ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ VD35 news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಇಂದಿನ ದಿನ ಮುಖ್ಯವಾದ ದಿನ. ಇಂದು ವಿಶ್ವ ಹೆಣ್ಣು ಮಕ್ಕಳ ದಿನಾಚರಣೆ. ತಮ್ಮೆಲ್ಲರಿಗೂ ವಿಶ್ವ ಹೆಣ್ಣು ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಹೆಣ್ಣು ಅಂದ್ರೆ ನಾವು ಹೇಳಲೇಬೇಕು. ಆ ಒಂದು ಹೆಣ್ಣು ಅಂದ್ರೆ ಒಂದು ಬಡತನದಲ್ಲಿ ಹುಟ್ಟಿ ಬೆಳೆದು ಒಂದು ಹೆಣ್ಣು ಮಕ್ಕಳ ಮೇಲೆ ಯಾವ ತರ ದೌರ್ಜನ್ಯ ಆಗ್ತಾ ಇದೆ, ಅವರಿಗೆ ಮಾನಸಿಕ ದೈಹಿಕ ಕಿರುಕುಳ ಆಗ್ತಾ ಇದೆ. ಹೆಣ್ಣು ಮಕ್ಕಳಿಗೋಸ್ಕರ ತನ್ನ ಒಂದು ಪಣವನ್ನು ತೊಟ್ಟಿ ತನ್ನ ಒಂದು ತಂದೆಯ ದಾರಿಯಲ್ಲಿ ನಡೆದ ಹೆಣ್ಣು ಮಗಳು. ಆ ಹೆಣ್ಣು ಮಗಳು ನಿಜಕ್ಕೂ ಹೇಳಬೇಕಾದ್ರೆ ನಮ್ಮ ಕರ್ನಾಟಕದ ಹೆಮ್ಮೆಯ ಒಂದು ಹೆಣ್ಣು ಮಗಳಂತೆ ಹೇಳಬಹುದು. ನೀವು ಬಹುಶಃ ಅರ್ಥ ಮಾಡಿಕೊಂಡಿರಬಹುದು ನಾವು ಯಾರ ಬಗ್ಗೆ ಈ ಮಾತನ್ನ ಆಡ್ತಿದ್ದೀವಿ ಅಂದ್ರೆ, ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ಶ್ರೀಮತಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ. ಏಕೆಂದ್ರೆ ತಾವು ನೋಡ್ತಾ ಇರ್ಬೋದು ವೀಕ್ಷಕರೇ, ಅವರು ಯಾವಾಗ ಮಹಿಳಾ ಆಯೋಗದ ಅಧ್ಯಕ್ಷರಾಗಿದ್ದಾರೋ ಸತತ ಅವರು ಕರ್ನಾಟಕದ ರಾಜ್ಯದ ಪ್ರತಿಯೊಂದು ತಾಲೂಕ, ಪ್ರತಿಯೊಂದು ಹಳ್ಳಿಗೆ ಒಂದು ವಿಸಿಟ್ ಮಾಡ್ತಾ ಇದ್ದಾರೆ. ಅಲ್ಲಿನ ಹೆಣ್ಣು ಮಕ್ಕಳ ಬಗ್ಗೆ ಯಾವ ತರ ಅವರ ಮೇಲೆ ಯಾವ ತರ ದೌರ್ಜನ್ಯ ಆಗ್ತದೆ, ಅವರಿಗೆ ಯಾವ ತರ ಸೌಲಭ್ಯಗಳು ಸಿಗಬೇಕು, ಅವರಿಗೆ ಹೆಣ್ಣು ಮಕ್ಕಳ ಬಗ್ಗೆ ಅವೇರ್ನೆಸ್ ಮೂಡುವಂತ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಅವರಿಗೆ ಒಂದಾನ ಒಂದು ಕಾಲದಲ್ಲಿ ನಮ್ಮ ಭಾರತದ ಮಾಜಿ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಯಾವ ತರ ಒಂದು ಕೆಲಸ ಮಾಡ್ತಾ ಇದ್ದಾರೋ ಅದೇ ತರ ಇವಾಗಿನ ಕಾಲದಲ್ಲಿ ಈಗಿನ ಇಂದಿರಾ ಗಾಂಧಿ ಅಂತ ಹೇಳಬಹುದು. ಯಾಕೆಂದ್ರೆ ಆ ಒಂದು ಹೆಣ್ಣು ಕರ್ನಾಟಕದ ಪ್ರತಿ ಹೆಣ್ಣು ಮಕ್ಕಳ ಒಂದು ಕಣ್ಣಾಗಿದ್ದಾರೆ. ಅವರ ಬಗ್ಗೆ ಸ್ವಲ್ಪ ಮಾಹಿತಿ ತಕೊಂಡು ಈ ಸುದ್ದಿಯನ್ನು ಮಾಡ್ತಾ ಇದ್ದೀವಿ, ನೋಡ್ಕೊಂಡು ಬರೋಣ ಬನ್ನಿ.
ವೀಕ್ಷಕರೇ, ಡಾಕ್ಟರ್ ನಾಗಲಕ್ಷ್ಮಿ ಅವರು ಮೂಲತಃ ಮಕ್ಕಳ ದಂತವೈದ್ಯರು ಆಗಿ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಿದರು. ಅವರು ಬೆಂಗಳೂರು ವಿಶ್ವವಿದ್ಯಾಲಯದಿಂದ MDS ಪದವಿ ಪಡೆದಿರುತ್ತಾರೆ. ಉತ್ತರ ಕರ್ನಾಟಕದ ಗ್ರಾಮೀಣ ಪ್ರದೇಶಗಳಲ್ಲಿ ದಂತ ಆರೋಗ್ಯ ಸೇವೆಗಳನ್ನು ಒದಗಿಸುವ ಮೂಲಕ ಅವರು ವ್ಯಾಪಕ ಮೆಚ್ಚುಗೆ ಗಳಿಸಿದ್ದಾರೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಅವರು ತೋರಿದ ಸೇವೆ ಮತ್ತು ಸಹಾನುಭೂತಿ ಪ್ರಶಂಸೆಗೆ ಪಾತ್ರವಾಗಿದೆ. ವೈದ್ಯಕೀಯ ವೃತ್ತಿಯಿಂದ ದೂರ ಸರಿದು ಸಾರ್ವಜನಿಕ ಸೇವೆ ಮತ್ತು ರಾಜಕೀಯದ ಮೂಲಕ ಸಮಾಜಕ್ಕೆ ಮತ್ತಷ್ಟು ಕೊಡುಗೆ ನೀಡುವ ಬಯಕೆಯಿಂದ ಅವರು ಈ ಕ್ಷೇತ್ರವನ್ನು ಪ್ರವೇಶಿಸಿದರು. ನಾಯಕತ್ವದ ಗುಣಗಳನ್ನು ಬಾಲ್ಯದಿಂದಲೇ ಹೊಂದಿದ ಅವರು ರಾಜಕೀಯವನ್ನು ಜನಸೇವೆ ಮಾಡುವ ಮಾರ್ಗವೆಂದು ಪರಿಗಣಿಸಿದ್ದಾರೆ. ಅವರು ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ನೇಮಕಗೊಂಡ ನಂತರ ಮಹಿಳೆಯರ ಹಕ್ಕುಗಳು ಮತ್ತು ಸಬಲೀಕರಣಕ್ಕಾಗಿ ಮಹತ್ವದ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಸಮಾಜದ ವಿವಿಧ ಸಮಸ್ಯೆಗಳ ಕುರಿತು ಧ್ವನಿ ಎತ್ತುತ್ತಾ ಮಹಿಳೆಯರಿಗೆ ಕಾನೂನಿನ ಅರಿವು ಮೂಡಿಸಲು ಮತ್ತು ಶೋಷಣೆಗೆ ಒಳಗಾದವರಿಗೆ ನ್ಯಾಯ ಒದಗಿಸಲು ಶ್ರಮಿಸುತ್ತಿದ್ದಾರೆ. ಮಹಿಳೆಯರು ಕಾನೂನುಗಳನ್ನು ಅರಿತುಕೊಳ್ಳುವ ಮೂಲಕ ದೌರ್ಜನ್ಯ ಮತ್ತು ಶೋಷಣೆಯನ್ನು ತಡೆಯಬಹುದು ಎಂದು ಅವರು ಒತ್ತಿ ಹೇಳುತ್ತಾರೆ.
ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರ ಪ್ರಯಾಣ ಒಬ್ಬ ವೈದ್ಯರಾಗಿ ಪ್ರಾರಂಭವಾಗಿ ಸಾರ್ವಜನಿಕ ಜೀವನದಲ್ಲಿ ಸಮರ್ಪಣಾ ಭಾವದ ನಾಯಕಿಯಾಗಿ ಬೆಳೆದು ನಿಂತಿದೆ. ದೃಢ ನಿರ್ಧಾರ ಮತ್ತು ಹೋರಾಟದ ಮನೋಭಾವ. ಅವರು ಮಹಿಳೆಯರಿಗೆ ವಜ್ರದಂತೆ ಗಟ್ಟಿಯಾಗಿ ಹೋರಾಟದ ಮನೋಭಾವವನ್ನು ಬೆಳೆಸಿಕೊಳ್ಳಬೇಕು ಎಂದು ನೀಡುತ್ತಾರೆ. ಇದು ಅವರ ವ್ಯಕ್ತಿತ್ವದಲ್ಲಿರುವ ದೃಢತೆ ಮತ್ತು ಸಮಸ್ಯೆಗಳನ್ನು ಎದುರಿಸುವ ಧೈರ್ಯವನ್ನು ಪ್ರತಿಬಿಂಬಿಸುತ್ತದೆ. ವೃತ್ತಿಯಲ್ಲಿ ಮಕ್ಕಳ ದಂತವೈದ್ಯರಾಗಿದ್ದ ಅವರು ಗ್ರಾಮೀಣ ಪ್ರದೇಶಗಳಲ್ಲಿ ಸೇವೆ ಸಲ್ಲಿಸುವ ಮೂಲಕ ತಮ್ಮ ಕರುಣೆ ಮತ್ತು ಸಮಾಜದ ಬಡ ವರ್ಗದ ಬಗ್ಗೆ ಇರುವ ಕಾಳಜಿಯನ್ನು ತೋರಿಸುತ್ತಿದ್ದಾರೆ. ಸಾರ್ವಜನಿಕರಿಗೆ ಸೇವೆಗೆ ಕಾಲಿಡಲು ಅವರ ಮುಖ್ಯ ಪ್ರೇರಣೆ ಆಗ್ತಾ ಇದೆ. ಒಟ್ಟಾರೆಯಾಗಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ದೃಢ ನಿಶ್ಚಯ, ಸಾಮಾಜಿಕ ಜವಾಬ್ದಾರಿ ಮತ್ತು ಪ್ರಗತಿಪರ ವಿಚಾರಗಳನ್ನು ಹೊಂದಿರುವ ನಾಯಕಿಯಾಗಿ ಗುರುತಿಸಿಕೊಂಡಿರುತ್ತಾರೆ. ವೀಕ್ಷಕರೇ, ನಿಜ ಹೇಳಬೇಕೆಂದರೆ ರಾಜಕೀಯದಲ್ಲಿ ಎಷ್ಟೋ ಹೆಣ್ಣು ಮಕ್ಕಳು ಬಂದಿರುತ್ತಾರೆ, ಆದರೆ ಇವರ ಮನಸ್ಸು ಕೋಮಲ ಹಾಗೂ ಮೃದು. ಏಕೆ ಈ ಮಾತನ್ನು ನಾವು ಹೇಳುತ್ತಿದ್ದೇವೆಂದರೆ, ಅವರು ಯಾವ ಜಿಲ್ಲೆಗೆ ಹೋಗಲಿ ಅಥವಾ ಯಾವುದೇ ಹಳ್ಳಿಗೆ ಭೇಟಿಯಾಗಲಿ, ಅಲ್ಲಿದ್ದ ಹೆಣ್ಣು ಮಕ್ಕಳ ಬಗ್ಗೆ ಕಾಳಜಿ ವಹಿಸುವ ಏಕಮಾತ್ರ ಮಾತೃತ್ವ ಇರುವ ಈ ನಾಗಲಕ್ಷ್ಮಿ ಅಕ್ಕ ಪ್ರತಿಯೊಬ್ಬರಿಗೆ ಪ್ರೇರಣೆಯಾಗುವಂಥ ಇವರ ಮುತ್ತಿನಂಥ ಮಾತುಗಳು. ಯಾರೇ ಅವರ ಹತ್ರ ಏನೇ ಕಷ್ಟ ಅಂತ ಹೋದರೂ ಅದನ್ನು ಕೂಡಲೇ ಸ್ಪಂದಿಸುವ ಮಾತೆ. ಇವರು ಶ್ರೀಮಂತ, ಬಡವ, ಮೇಲು ಕೀಳು ಎಂಬ ಭಾವನೆ ಇಲ್ಲದ ಮಾತೃತ್ವ ಹೊಂದಿದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ. ನಿಜಕ್ಕೂ ವೀಕ್ಷಕರೇ, ಏನು ಅಂದಿನ ಮಾಜಿ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿಯವರ ನಂತರ ಬಹುಶಃ ಅವರಂಥ ವ್ಯಕ್ತಿತ್ವವಿರುವ ಏಕೈಕ ಮಹಿಳೆ ಅಂದರೆ ಶ್ರೀ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅಂತ ಹೇಳಬಹುದು.
ನಾನು ಯಾವಾಗ್ಲೂ ಹೇಳ್ತೀನಿ, ನಮ್ಮಪ್ಪ ನನಗೆ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ನನ್ನಪ್ಪ ನನಗೆ ವಿದ್ಯಾಭ್ಯಾಸ ಕೊಡ್ಲಿಲ್ಲ ಅಂದ್ರೆ ನಾನು ಡಾಕ್ಟರ್ ಆಗ್ತಾ ಇರ್ಲಿಲ್ಲ. ಇಡೀ ಊರಿಗೆ ಆ ಹಳ್ಳಿ ಅದು ಮೈ ನೇರದ ಮೇಲೆ ಎಲ್ಲಾರು ಮದುವೆ ಮಾಡ್ಬಿಡ್ತಿದ್ರು. ಅಂತದ್ರಲ್ಲಿ ನನ್ನಪ್ಪ ನನ್ನನ್ನ ಓದಿಸಿದ್ರು. ಆ ಊರಲ್ಲಿ ನಾನು ಮೊದಲನೇ ವಿದ್ಯಾವಂತೆ ಆದೆ, ಮೊದಲನೇ ಡಾಕ್ಟರ್ ಆದೆ. ಡಾಕ್ಟರ್ ನಂತರ ನೋಡಿ ವೇದಿಕೆ ಮಹಿಳಾ ಆಯೋಗದ ಅಧ್ಯಕ್ಷೆ.
ಎಷ್ಟು ಹಸುವಾಗ್ತಿದೆ ಅಂತಂದ್ರೆ, ಮ್ಯಾಮ್ ನಮ್ಗೆ ಹಸುವಾಗ್ತಿದೆ ಮ್ಯಾಮ್, ನಾವ್ ಏನ್ ಮಾಡೋಣ ಅಂದ್ರೆ ಮ್ಯಾಮ್ ಹಂಗೆ ಹೋಗ್ತಾರೆ ಮ್ಯಾಮ್. ನಾವ್ ಏನ್ ಮಾಡೋಣ ಹೇಳ್ರಿ ಮ್ಯಾಮ್. ಮ್ಯಾಮ್ ನಮ್ಗೆ ಹಸುವಾಗ್ತಿದೆ ಮ್ಯಾಮ್, ಏನಾದ್ರೂ ತಿನ್ಸಿ ಮ್ಯಾಮ್, ನಮ್ಗೆ ಇಷ್ಟು ಹಸುವಾಗ್ತಿದೆ ಅಂದ್ರು ಏನ್ ನೀವ್ ಏನಾದ್ರೂ ಮಾಡ್ಕೇಳಿ ಆಫೀಸರ್ ಕೇಳ್ರಿ ಅಂದ್ರೆ ಹಾಗೆ ಹೋಗ್ತಾರೆ ಮ್ಯಾಮ್. ವಾರ್ಡನ್ ಇಲ್ಲೇ ಇದ್ದಾರೆ ನೋಡ್ರಿ ಮ್ಯಾಮ್, ಕೇಳ್ರಿ ಮ್ಯಾಮ್ ವಾರ್ಡನ್ಗೆ. ಅವ್ರು ಚೆನ್ನಾಗ್ ಮಾಡ್ತಾ ಇಲ್ಲ ಮ್ಯಾಮ್ ಅಡಿಗೆ.
ಎಷ್ಟು ಜನ
ಮ್ಯಾಮ್ ಅದು ಸ್ಟ್ರೈಕಿಗೆ ಹೋಗಿ ಮ್ಯಾಮ್. ಆಕ್ಚುಲಿ ನಾವು
ಅಲ್ಲಿವರೆಗೂ ಬಂದ್ಕೊಂಡ್ಬರ್ತೀವಿ ಮೇಡಮ್ ನಾವು.
ಎಲ್ಲ ಡಾಕ್ಟರ್ ಎಲ್ಲ ಚಲೋ ನೋಡ್ತಾರಲ್ಲ? ಮದ್ದು ಮಾತ್ರೆ ಎಲ್ಲ ಬರ್ಕೊಡ್ತಾರ, ತಗೊಳ್ತೀರಾ? ಅವರೇ ಕೊಡ್ತಾರೆ. ಮಧ್ಯಾಹ್ನ ಊಟ ತಿನ್ಬೋದಾ? ಒಂದು ತಿನ್ನಿಸ್ತೀರಾ? ನಂಗೆ ಬಾಯಿ ನೀರ್ ಬರ್ತಾ ಇದೆ. 4 ಗಂಟೆ ಫಸ್ಟ್. ದೊಡ್ಡ ಮನುಷ್ಯ ಅಂದರೆ ವಿದ್ಯಾವಂತ. ಎಲ್ಲರೂ ಬರೋರು, ಊರವರೆಲ್ಲ, ಕೃಷ್ಣ ನೋಡೋ ಅದೇನೋ ಪತ್ರ ಬಂದೈತೆ, ನಮ್ಮಪ್ಪ ಓದಬೇಕು. ನಮ್ಮ ತಂದೆ ನಿಜ ಹೇಳ್ತೀನಿ, ಇನ್ನು ಈ ಪೊಲೀಸು ಇವೆಲ್ಲ ಬರೋದಕ್ಕೆಲ್ಲ ಅಷ್ಟಿರಲಿಲ್ಲ ನಮ್ಮೂರಲ್ಲಿ. ನಮ್ಮಪ್ಪನೇ ನ್ಯಾಯ ಮಾಡ್ತಾ ಇದ್ದಿದ್ದು. ಪೊಲೀಸ್. ಇವತ್ತು ನಮ್ಮಪ್ಪ ಇಲ್ಲ. ಈ ತಾಯಿ ಅಂದರೆ ಎಲ್ಲರಿಗೂ ಗೊತ್ತು. ಮೊದಲು ತಾಯಿ, ತಾಯಿ ದೇವರು. ತಂದೆ ಮಗಳಿಗೆ ನಂಬಿಕೆ, ಭರವಸೆ, ಅವಳ ಬದುಕನ್ನ ಕಟ್ಟುವ ಒಂದು ದೊಡ್ಡ ಶಕ್ತಿ. ಇವತ್ತು ನನ್ನ ತಂದೆ ನನ್ನನ್ನ ಆವಾಗಿನ ಕಾಲಕ್ಕೆ, ಈಗ ನಂಗೆ 50 ವರ್ಷ, ಆವಾಗಿನ ಕಾಲಕ್ಕೆ ವಿಜಯನಗರದಲ್ಲಿರುವಂಥ ಮಾರೇನಹಳ್ಳಿ ಹಳ್ಳಿನೇ. ಆ ಹಳ್ಳಿಯಲ್ಲಿ ಮೊದಲು ನಮ್ಮಪ್ಪ ಇಡೀ ಊರಲ್ಲಿ ತನ್ನ ಮಗಳನ್ನ ವಿದ್ಯಾವಂತೆ ಮಾಡಿದ್ದು. ನಾನೇ ಮೊದಲನೇ ಡಾಕ್ಟರ್ ಸಹ. ಅದು ನಮ್ಮಪ್ಪನ್ಗೆ ಸಲ್ಲುತ್ತೆ. ಬೇರೆಯವ್ರ ಮನೆಯಲ್ಲಿ ಎಲ್ಲ ಇರುತ್ತೆ, ನಿಮ್ಮ ಮನೇಲಿ ಕಷ್ಟಪಟ್ಟು ನಿಮ್ಮಪ್ಪ ಅಮ್ಮ. ನೀವು ಓದಿದ್ರೆ ಮಾತ್ರ ನಾಳೆ ನೀವು ನಾಳೆ.